Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಇವತ್ತಿನ ವಿಡಿಯೋಗೆ ಸ್ವಾಗತ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇಲ್ಲಿ ಕೆ ಪಿ ಎಸ್ ಸಿ ಮರುಪರೀಕ್ಷೆಗೆ ಆ, ತಡೆ ಇತ್ತು, ಅದನ್ನು ತೆರವು ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಕೆ ಎಸ್ ಅಧಿಕಾರಿ ನೇಮಕ ನೇಮಕಾತಿಗಾಗಿ ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ಪರೀಕ್ಷೆ ಇತ್ತು. ಅದಕ್ಕೆ ಮಧ್ಯಂತರ ತಡೆಯಾಜ್ಞೆ ಬಂದ್ಬಿಟ್ಟು ಹೈಕೋರ್ಟ್ ಬಂದ್ಬಿಟ್ಟು ಕೊಟ್ಟಿತ್ತು. ಇದನ್ನಾಗ ಇದು ಆಗ ಕೊಟ್ಟಿತ್ತು, ಈಗ ಅದನ್ನು ತೆರವುಗೊಳಿಸಿದೆ, ಅದನ್ನು ಕ್ಯಾನ್ಸಲ್ ಮಾಡಿದೆ. ಆ, ಇದರಿಂದಾಗಿ ಗೊತ್ತಿರೋದೇನೆಂದ್ರೆ ಮರುಪರೀಕ್ಷೆ ನಡೀತದೆ ಇಲ್ವಾ ಅಂತ ಗೊಂದಲ ಇತ್ತು, ಅದು ದೂರವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪರೀಕ್ಷೆ ದಿನಾಂಕ ಹತ್ರ ಆದ್ರೂ ಕೂಡ ಏನು ಯಾವುದೇ ರೀತಿ ಮಾಹಿತಿಗಳು ಕೂಡ ಬಂದಿರಲಿಲ್ಲ. ಅಭ್ಯರ್ಥಿಗಳು ಕೂಡ ಆತಂಕಕ್ಕೆ ಒಳಗಾಗಿದ್ರು. ಆ ನಿಟ್ಟಿನಲ್ಲಿ ಅಭ್ಯರ್ಥಿಗಳಿಗೆ ಆ, ಸ್ಫೂರ್ತಿ ಭೈರಪ್ಪನವರು ಸಲ್ಲಿಸಿದ ಮೂಲ ಅರ್ಜಿಯನ್ನು ತಡೆಯಾಜ್ಞೆ ತೆರವು ಕೋರಿ ಕೆ ಪಿ ಎಸ್ ಸಿ ಸಲ್ಲಿಸಿದ ಮಧ್ಯಂತರ ಅರ್ಜಿಯನ್ನು ಪರಿಶೀಲಿಸಿ ಏಕಸದಸ್ಯ ಪೀಠ ಧಾರವಾಡದ್ದು ಕೂಡ ಆದೇಶ ಕೂಡ ಮಾಡಿದೆ. ಕೆ ಪಿ ಎಸ್ ಸಿ ಸರ್ಕಾರ ಮತ್ತು ಅರ್ಜಿದಾರರ ಪರ ಸಮಗ್ರ ವಾದವನ್ನು ಮಾಡಿ ಬಳಿಕ ಮರುಪರೀಕ್ಷೆಗೆ ಅಕ್ಟೋಬರ್ ಒಂದರಂದು ನೀಡಿದ ಮಧ್ಯಂತರ ತಡೆ ಆದೇಶವನ್ನು ತೆರ- ತೆರವುಗೊಳಿಸಿದೆ. ಅಲ್ಲದೆ ಮದು ಮರುಪರೀಕ್ಷೆಯನ್ನು ಇದೇ ಇಪ್ಪತ್ತೊಂಬತ್ತರಂದು, ಇದೇ ತಿಂಗಳ ಇಪ್ಪತ್ತೊಂಬತ್ತರಂದು ಆ, ನಿಗದಿಸ ನಿಗದಿಪಡಿಸಲಾಗಿದೆ ಅಂತ ಹೇಳ್ಬೋದು. ಆ, ಇಡೀ ಚಿತ್ರಣ ಕೂಡ ಬದಲಾಗ್ಬೋದು. ಅರ್ಜಿ ಊರ್ಜಿತವಾಗುವುದಿಲ್ಲ. ಹಾಗಾಗಿ ಅರ್ಜಿದಾರರು ತಮ್ಮ ವಾದ ಏನೇ ಇದ್ರೂ ಕೂಡ ಕೆ ಐ ಟಿ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಗೆ ಕೂಡ ಮಂಡಿಸಬೇಕು ಅಂತೇಳಿ ಹೇಳಿದೆ. ಒಟ್ಟಾರೆ ಈ ಹಿಂದೆ ಕೊಟ್ಟ ತಡೆಯಾಜ್ಞೆ ಕ್ಯಾನ್ಸಲ್ ಮಾಡಿದೆ. ಈ ತಿಂಗಳು ಇಪ್ಪತ್ತೊಂಬತ್ತರಂದು ನಿಮಗೆ ಆ, ಪರೀಕ್ಷೆ ಆ, ನಡೆಯುವ ಸಾಧ್ಯತೆ ಇದೆ. ಒಟ್ಟಾರೆ ಕೋರ್ಟ್ ಈ ರೀತಿ ತಡೆಯಾಜ್ಞೆಯನ್ನು ಕ್ಯಾನ್ಸಲ್ ಮಾಡಿದೆ. ಇದರ ಬಗ್ಗೆ ಅಭಿಪ್ರಾಯ ತಿಳಿಸಿ. ನಿಮಗೆ ಗೊತ್ತಿರೋ ಹಾಗೆ ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ದೋಷ, ನಿಮಗೆ ಗೊತ್ತಿರೋ ಹಾಗೆ ಭಾಷಾಂತರ ದೋಷ ಆಗಿತ್ತು. ಮರು ಪರೀಕ್ಷೆಗೆ ಒತ್ತ ಅನೌನ್ಸ್ಮೆಂಟ್ನ ಮಾಡಿದ್ರು. ಅದಕ್ಕೆ ಈಗ ಹೊಣೆ ಯಾರು ಅಂತ ಹೇಳಿ ಆ, ಕೇಳ್ತಾ ಇದ್ದಾರೆ. ಬರೋಬ್ಬರಿ ಹದಿಮೂರು ಕೋಟಿ ರು ವ್ಯರ್ಥ ಆಗಿದೆ ಅಂತ. ಇದಕ್ಕೆ ದೋಷಗಳ ಮಹಾಪೂರವೇ ಇದೆ ಅಂತ ಹೇಳ್ಬೋದು. ಆ, ಮಹಾಪೂರವೇ ಇದೆ. ಅಭ್ಯರ್ಥಿಗಳು ಬಹಿರಂಗಪಡಿಸಿ ಆಕ್ಷೇಪಣೆ ಮಾಡಿದ್ರು, ಪ್ರತಿಭಟನೆ ಸಹ ಮಾಡಿದ್ರು. ಆ, ಕನ್ನಡಕ್ಕೆ ಭಾಷಾಂತರ ಆದ ಐವತ್ತು ಕ್ವಶನ್ಗಳು ಕೂಡ ತಪ್ಪಾಗಿದ್ದು ಈಗ ಯಾರಿಗೂ ಕೂಡ ಕ್ರಮ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ, ಇಲ್ಲಿ ಕೆ ಪಿ ಎಸ್ ಸಿ ಅವ್ರು ಕೇಳಿದ್ರೆ ಅವರು ಎಷ್ಟೋ ಜನ ವಿದ್ಯಾರ್ಥಿಗಳು ಬರೆದಿದ್ರು, ಅದರಲ್ಲಿ ಲೋಪ ಕುರಿತು ಆಕ್ಷೇಪಣೆ ಸಲ್ಲಿಸಿದ್ರು. ಆದರೆ ಪ್ರಶ್ನೆ ಪತ್ರಿಕೆಲ್ಲ ಸಿದ್ಧಪಡಿಸಿದ್ರು ತಜ್ಞರು. ಹ್ಮ್, ಅದೇ ರೀತಿ ಭಾಷಾ ಅಂಕರು ಯಾರಿದ್ದಾರೆ ಅವರು ಕೂಡ ವರದಿಯನ್ನು ನೀಡಿದ್ದೀವಿ. ಆ, ಆಯೋಗವು ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ಪ್ರಶ್ನೆಗಳ ಸೋರಿಕೆ ಹಿನ್ನೆಲೆಯಲ್ಲಿ ರಚನೆಯಾಗಿದ್ದ ಉಪಸಮಿತಿ ಭಾಷಾಂತರರು ಪ್ರಶ್ನೆಗಳನ್ನು ಗೌಪ್ಯ ಶಾಖೆಯ ಅಧಿಕಾರಿ ಸಿಬ್ಬಂದಿ ನೋಡುವ ಅವಕಾಶ ಇರಕೂಡದೆಂದು ಸಲಹೆ ನೀಡಿದರು ಅಂತ ಏನೋ ಒಂದು ಮೇಲ್ನೋಟಕ್ಕೆ ಹೇಳಿದೆ. ಈ ರೀತಿ ರೂಲ್ಸ್ ಮಾಡಿದ್ರು, ಸಲಹೆ ನೀಡಿದ್ರು. ಅಲ್ಲಿಗೆ ಆಗಿರೋ ಕಾರಣ ಯಾರು ನೋಡದೆ ಇರೋಂಗೆ ಆ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆ ಯಾರ ವಿರುದ್ಧ ಕ್ರಮ ಆಗಿಲ್ಲ. ಪ್ರತಿಭಟನೆ ಮಾಡಿದ್ರೆ ವಿದ್ಯಾರ್ಥಿ ಮೇಲೆ ಎಫ್ ಐ ಆರ್ ಹಾಕ್ತಾರೆ ಬೇಕಾಬಿಟ್ಟು. ಸಿದ್ದರಾಮಯ್ಯ ಅವರು ಸಿ ಎಂ ಅವರೇ ಕ್ಲೀನ್ ಚಿಟ್ ಕೊಟ್ಬಿಟ್ಟವ್ರೆ, ಏನೂ ಆಗಿಲ್ಲ ಅಂತ ಬೇರೆ ಬೇರೆ ಎಕ್ಸಾಮ್ಗಳಿಗೆ. ಈಗ ಇಷ್ಟೆಲ್ಲ ದೋಷ ಆದರೂ ಸಮಸ್ಯೆ ಆದರೂ ಒಬ್ಬ ಅಧಿಕಾರಿಗಳ ಮುಂದೆ ಕ್ರಮ ಕೈಗೊಂಡಿಲ್ಲ. ಆ, ಅವ್ರಿಗಿನ್ನೂ ಖುಷಿ ಆಗುತ್ತೆ. ಆ, ಸರ್ಕಾರ ನಮ್ಮನ್ನ ಏನು ಮಾಡಲ್ಲ, ಎಷ್ಟೇ ನಾವು ತಪ್ಪು ಮಾಡಿದ್ರೆ ಮಿಸ್ಟೇಕ್ ಮಾಡಿದ್ರೆ ಏನು ಮಾಡಲ್ಲ ಅಂತ ತಿಳ್ಕೊಳ್ತಾರೆ. ನೋಡೋಣ, ಒಟ್ಟಾರೆ ತೆರವು ಕೊಟ್ಟಿದೆ. ನಂತರ ದೋಷಕ್ಕೆ ಯಾರು ಹೊಣೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜನರ ದುಡ್ಡು, ತೆರಿ ತೆರಿಗೆ ದುಡ್ಡು, ಆ, ಜನರ ದುಡ್ಡನ್ನ ಹದಿಮೂರು ಕೋಟಿ ರೂಪಾಯಿನ ವ್ಯರ್ಥ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವರು. ಇದು ಇವತ್ತಿನ video. Thank you for watching till end.